ಇದು ಅಕ್ರಮ ಚುನಾವಣೆ. ಚುನಾವಣಾಧಿಕಾರಿ ಮಾಡ್ತಾರೋ ಅಕ್ರಮ ಚುನಾವಣೆ. ಚುನಾವಣಾಧಿಕಾರಿಗೆ, ಚುನಾವಣಾಧಿಕಾರಿಗೆ.
ಯೆಸ್, ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ಜಟಾಪಟಿ. ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆಯಲ್ಲಿ ಒಂದು ಬಣದಿಂದ ಗೋಲ್ಮಾಲ್, ರೊಚ್ಚಿಗೆದ್ದ ಮತ್ತೊಂದು ಬಣ. ಸ್ಥಳದಿಂದ ಕಾಲ್ಕಿತ್ತ ಚುನಾವಣಾಧಿಕಾರಿಗಳು. ಯೆಸ್, ಇದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆಯ ಜಟಾಪಟಿ. ಮುಂದಿನ ತಿಂಗಳು ನೌಕರರ ಸಂಘದ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗಿತ್ತು. ಇವತ್ತು ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನವಾಗಿತ್ತು. ಚುನಾವಣಾಧಿಕಾರಿಗಳು ನಾಮಪತ್ರಗಳನ್ನು ಗೋಲ್ಮಾಲ್ ಮಾಡಿದ್ದಾರೆಂಬ ಗಂಭೀರ ಆರೋಪಗಳು ಕೇಳಿಬಂದಿದ್ದು, ಸ್ಥಳದಲ್ಲಿ ಕೆಲ ಕಾಲ ಉದ್ವಿಗ್ನದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಐದು ವರ್ಷಕ್ಕೊಮ್ಮೆ ನಡೆಯುವ ಚುನಾವಣೆ ಇದಾಗಿದ್ದು, ಚುನಾವಣಾಧಿಕಾರಿಗಳೇ ಅಕ್ರಮ ಎಸಗಿದ್ದಾರೆ. ಕಾಣದ ಕೈಗಳ ಕುತಂತ್ರದಿಂದ ನಾಮಪತ್ರಗಳನ್ನು ಗೋಲ್ಮಾಲ್ ಮಾಡಿದ್ದಾರೆಂದು ಹಲವು ಸರ್ಕಾರಿ ನೌಕರರು ರೊಚ್ಚಿಗೆದ್ದ ಘಟನೆ ಬೆಳಕಿಗೆ ಬಂದಿದೆ.
ಪಾರದರ್ಶಕತೆ ಯಾಕಿಲ್ಲ?
ನನಗೂ ಹಂಗೆ ಓಕೆ ಮಾಡ್ಬೇಕಾಗಿತ್ತು.
ಪಾರದರ್ಶಕತೆ ಯಾಕಿಲ್ಲ?
ನೀವು ಕೊಟ್ಟಿರೋ ಬೈಂಡಿಂಗ್ಸೇ ಇದಾವೆ, ನೀವು ಕೊಟ್ಟಿರೋ ಇವೇ ಇದಾವೆ.
ಚುನಾವಣೆ ಅಂದ್ರೆ ಗೌಪ್ಯತೆನಾ, ಬಹಿರಂಗ ಅಲ್ವಾ?
ಇವತ್ತು ಯಾಕೆ ಇಲ್ಲಿ ಬಂದ್ರೆ ಅಲ್ಲೇ ಕುತ್ಕೋಬೇಕಿತ್ತಲ್ಲ ಒಳಗಡೆನೆ ನೀವು. ಆ ಕಡೆಯಿಂದ ಬರೋಕೆ ಎರಡು ಡೋರ್ ಇದಾವೆ, ಇಲ್ಲಿ ಒಂದೇ ಡೋರ್ ಅಲ್ಲ ಇರೋದು.
ಮೇಲೆ ಅಬ್ಜೆಕ್ಷನ್
ಈಗಲೇ ಆಗಿಲ್ಲ. ಎಲೆಕ್ಷನ್ ಪಾರದರ್ಶಕ ಆಗುತ್ತೆ ಅನ್ನೋದು ಯಾವ ಗ್ಯಾರಂಟಿ ಹೇಳ್ರಿ?
ಪ್ರಿಯದರ್ಶಿನಿ ಮೇಡಮ್ ಕರ್ಸಿ ಸರ್.
ಸರ್ ಕರ್ಸಿ, ಆರ್ ಆರ್ ಅಂತ ಕರ್ಸಿ.
ಆರ್ ಒ ನಂಬರ್ ಇಲ್ಲ.
ನೋಡಿ, ನಾವು ಕರ್ಸಿ.
ಕೆಲಸ ಮಾಡ್ತಾ ಇಲ್ಲ.
ಆರ್ ಒನ್ ಅಪಾಯಿಂಟ್ ಮಾಡಿರೋ ಸಂಸ್ಥೆ ಇದೆಯಲ್ಲಿ, ಸಂಸ್ಥೆ ಕೇಳ್ರಿ, ಅವ್ರು ತಾನೇ ಅಪಾಯಿಂಟ್ ಮಾಡಿರೋದು.
ಅವ್ರ ಆಫೀಸರ್ ಅವ್ರಿಗೆ
ಅವ್ರ ಅಂಡರ್ ನಂಬರ್ ನಿಮ್
ನಿಮಿಷ ನಿಮಿಷ ತಡೆಯೋಣ ಸರ್. ಆರ್ ಆರ್ ಸರ್ ಹೆಸರು ಹೇಳಿ ಸರ್.
ಇಲ್ಲ ಸರ್, ಆರ್ ಒನ್ ನಂಬರ್ ಕೊಡ್ಲ ನಾವು ಕೇಳಿ.
ಅವ್ರ ಹೆಸರೇನು?
ಇಲ್ಲ, ನೇಮ್ ಏನೋ ಅವ್ರ ಹೆಸರು ನೋಡಿ.
ಇರಿ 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 ಇರಿ.
ಒಂದ್ ನಿಮಿಷ ಸುಮ್ಮನೆ ಸಾಹೇಬ್ರ ಕೇಳ್ತಿದ್ದಾರೆ,
ಯಾರು ಮಾತಾಡ್ತಾರೆ? ಎಲೆಕ್ಷನ್ ಯಾವ ತರ ಮಾಡ್ತಾರೆ ಗೊತ್ತಾಗ್ಲಿ, ಹೇಳ್ಬೇಡಿ.
ಸಾಹೇಬ್ರ ಮಾತಾಡ್ತಾರೆ.
ಚುನಾವಣೆ ಯಾವ ತರ ಕೊಡೋಣ ನಡ್ರಿ. ಇವರೆಲ್ಲ ಇವರೆಲ್ಲ ಆಚೆ ಕಳಿಸಿ ಬೀಗ ಹಾಕೋಣ. ಇದು ಅಕ್ರಮ ಚುನಾವಣೆ. ಚುನಾವಣಾಧಿಕಾರಿ ಮಾಡ್ತಾರೋ ಅಕ್ರಮ ಚುನಾವಣೆ. ಚುನಾವಣಾಧಿಕಾರಿಗೆ, ಚುನಾವಣಾಧಿಕಾರಿಗೆ.
ಬೆಂಗಳೂರಿನ ಕಬ್ಬನ್ ಪಾರ್ಕ್ ಸಮೀಪದ ನೌಕರರ ಸಂಘದ ಕಚೇರಿಗೆ ನಾಮಪತ್ರ ಸಲ್ಲಿಸಲು ಆಗಮಿಸಿದ್ದ ಹಲವು ಇಲಾಖೆಯ ಸರ್ಕಾರಿ ನೌಕರರು ಸಂಘದ ಚುನಾವಣೆ ಪಾರದರ್ಶಕತೆಯಿಂದ ನಡೀತಾ ಇಲ್ಲ, ಇದು ಖಂಡನೀಯ, ಈ ಕೂಡಲೇ ಚುನಾವಣೆಯನ್ನ ಮುಂದೂಡಿ ಚುನಾವಣಾಧಿಕಾರಿಗಳನ್ನ ಬದಲಾವಣೆ ಮಾಡಿ ಪಾರದರ್ಶಕ ಚುನಾವಣೆ ನಡೆಸುವಂತೆ ಆಗ್ರಹಿಸಿದ್ದಾರೆ. ಈ ಕುರಿತು ಮಾತನಾಡಿರುವ ಪಿಡಬ್ಲ್ಯೂಡಿ ಇಲಾಖೆ ರಿಜಿಸ್ಟರ್ ಸೋಮಶೇಖರ್ ಸೇರಿ ಹಲವರು ಜನ ಏನ್ ಮಾತನಾಡಿದ್ರು, ಏನಿದು ಗೋಲ್ಮಾಲ್ ನೋಡೋಣ ಬನ್ನಿ.
ಇಲ್ಲಿದೆ ಸರ್. ಲೋಕೋಪಯೋಗಿ ಇಲಾಖೆಯಲ್ಲಿ ನಾಮಪತ್ರ ಸಲ್ಲಿಕೆ ಆದಮೇಲೆ ನಾಮಪತ್ರ ಪರಿಶೀಲನೆ ವೇಳೆಯಲ್ಲಿ ನಿಯಮ ಐವತ್ತ್ಮೂರು ಬಾರ್ ಎ ಅನ್ವಯ ಒಬ್ಬ ಅಭ್ಯರ್ಥಿಗೆ ಯಾರು ಸೂಚಕರು ಅನುಮೋದಕರು ಹಾಕಿರ್ತಾರೋ ಅವ್ರು ಇನ್ನೊಬ್ಬ ಅಭ್ಯರ್ಥಿಗೆ ಹಾಕಿದ್ರೆ ಇಬ್ಬರದು ನಾಮಪತ್ರ ತಿರಸ್ಕೃತ ಆಗುತ್ತೆ ಅಂತ ಬೈಲಾದಲ್ಲಿದೆ. ಆಮೇಲೆ ಇದೇ ಚುನಾವಣಾಧಿಕಾರಿ ಹೊರಡಿಸುವ ಸೂಚನೆ ಪತ್ರದಲ್ಲಿದೆ, ಪೇಪರ್ ಕಟಿಂಗ್ಸ್ ಇದೆ. ಆದ್ರೂ ಮತ್ತೆ ಲೆವೆನ್ ಎ ಅಂಡ್ ಬಿ ಪ್ರಕಾರ ಪ್ರತಿ ವರ್ಷ ಜನವರಿಯಲ್ಲಿ ಮಾರ್ಚ್ ಒಳಗಡೆ ಸದ ಪ್ರತಿಯೊಬ್ಬ ಸದಸ್ಯನು ಶುಲ್ಕ ಕಟ್ಟಬೇಕು, ಮೆಂಬರ್ಶಿಪ್ ಶುಲ್ಕ ಅಂತಿದೆ. ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಶುಲ್ಕನ ಕಟ್ಟೇ ಇಲ್ಲ ಅಭ್ಯರ್ಥಿ.
ಸೂಕ್ತ ಮಾರ್ಗವಾಗಿ ಅಂತಿದೆ, ಇರಲಿ. ಇಪ್ಪತ್ತೊಂದನೇ ಇಸ್ವಿ ಶುಲ್ಕವನ್ನ ಆ ಕ್ಯಾಂಡಿಡೇಟು ಕಟ್ಟಿಲ್ಲ. ಆಮೇಲೆ ಅವನಿಗೆ ಯಾರು ಸೂಚಕರು ಅನುಮೋದಕರು ಹಾಕಿದಾರೋ ಇನ್ನೊಬ್ರಿಗೆ ಹಾಕಿದ್ದಾರೆ. ನಾ ಎಲ್ಲರೂ ಒಂಬತ್ತು ಜನ ನಾವು ಕ್ಯಾ ನಾವು ಅಭ್ಯರ್ಥಿಗಳಿದ್ವಿ, ಕ್ಯಾಂಡಿಡೇಟ್ಸು ಒಂಬತ್ತು ಜನ ಮುಂದೆ ಎಲ್ಲ ಚುನಾವಣಾಧಿಕಾರಿ ಅನೌನ್ಸ್ ಮಾಡಿದ್ರು, ಅವನದು ಡಿಸ್ಕ್ವಾಲಿಫೈ ಆಗಿದೆಯಪ್ಪ, ನಿಂದಿಲ್ಲ. ಸೊ ಇಬ್ಬರು ಮೋಹನ್ ಕುಮಾರ್ ಅಂಡ್ ಪ್ರಿಯದರ್ಶಿನಿ ಇಬ್ಬರೇ ಅಧಿಕೃತವಾಗಿ ಕ್ಯಾಂಡಿಡೇಟು ಅಂತಿಮ ಕಣದಲ್ಲಿದ್ದಾರೆ ಅಂತ ಅನೌನ್ಸ್ ಮಾಡಿ ನಮಗೆಲ್ಲ ಹೋದ್ಮೇಲೆ ಸಂಜೆ ಇನ್ನೊಬ್ಬ ತಿರ್ಗಸ್ ತಿರಸ್ಕೃತ ಆದ ಒಬ್ಬ ಅಭ್ಯರ್ಥಿನ ಲೀಸ್ಟಲ್ಲಿ ಹಾಕ್ತೀರಿ ಅಂದರೆ ಯಾವ ಕಾರಣಕ್ಕೆ ಹಾಕ್ತೀರಿ? ಅವತ್ತು ನಾವು ಅವ್ರು ಕೊಟ್ಟಿದ್ದೀವಿ, ಟೈಮಿಂಗ್ಸ್ ಇದೆ ನೋಡಿ, ತೊಗೊಂಡಿದ್ದೀವಿ ನಾವು ಅವತ್ತು ಅಗ್ರಿಮೆಂಟ್ ತೊಗೊಂಡಿದ್ದೀವಿ. ಮತ್ತೆ ಅವತ್ತು ಒಂಬತ್ತುವರೆ ನಮ್ಮನ್ನು ಕಾಯಿಸಿ ಒಂಬತ್ತುವರೆ ಲೀಸ್ಟ್ ಹಾಕಿ ಹಿಂದ್ಗಡೆ ಬಾಗಿಲಿಂದ ಓಡೋಗ್ತಾರಲ್ಲ, ಇವರೇ ಚುನಾವಣೆ ಮಾಡಕ್ಕೆ ಬಂದಿದ್ದಾರಾ, ಏನು ಮಾಡಕ್ಕೆ ಬಂದಿದ್ದಾರೆ ಇವರು? ನಾವು ಒಂದೇ ಬೇಡಿಕೆ, ಎಲ್ಲ ಸರ್ಕಾರಿ ನೌಕರರಿಗೆ ಎಲ್ಲ ಒಂದೇ ಬೇಡಿಕೆ, ಪಾರದರ್ಶಕತೆ ಚುನಾವಣೆ ಆಗ್ಬೇಕು. ಈ ಚುನಾವಣಾಧಿಕಾರಿ ಏಕಪಕ್ಷೀಯ ನಡ್ಕೋತಾ ಇದ್ರೆ ಈ ಚುನಾವಣಾಧಿಕಾರಿ ಬದಲಾವಣೆ ಮಾಡ್ಲೇಬೇಕು.
ಧಿಕ್ಕಾರ, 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 ಧಿಕ್ಕಾರ.
ಧಿಕ್ಕಾರ,
ಒಂದು ಪ್ಲಾನ್ ಮಾಡ್ಕೊಂಡೇ ಮಾಡ್ತಾ ಇದ್ದಾರೆ. ಎಲ್ಲ ಮುಗಿದಿದೆ, ಕೋರ್ಟ್ಗೆ ಹೋದ್ರೆ ಸ್ಟೇ ಕೊಡಲ್ಲ, ಏನು ಕೊಡಲ್ಲ. ನಮ್ಗೆ ಅರ್ಜೆಂಟಾಗಿ ಸರ್ಕಾರ ಮಧ್ಯೆ ಪ್ರವೇಶಿಸಿ ಇಂಥ ಇಲ್ಲಿಗಲ್ ಕೆಲಸ ಚುನಾವಣಾಧಿಕಾರಿನೂ ತೆಗಿಬೇಕು. ಅವರೇ ಅವರೇ ಆಡಳಿತಾಧಿಕಾರಿ ಹಾಕಿ ಚುನಾವಣೆ ನಡೆಸ್ಬೇಕು ಪಾರದರ್ಶಕತೆಯಿಂದ. ಸರ್ಕಾರಿ ನೌಕರಿಗೆ ನಿಜವಾದ ನ್ಯಾಯ ಕೊಡಿಸ್ಬೇಕು.
ಸರ್, ಇದೇ ತರ ಚುನಾವಣೆ ನಡೆದ್ರೆ ಏನ್ ಮಾಡ್ತೀರಾ ಸರ್?
ಸರ್, ಏನ್ ಮಾಡೋಕ್ಕಾಗ್ತದೆ ಸರ್? ಹೋರಾಟ ಮಾಡ್ತೀವಿ,
ಪ್ರತಿಭಟಿಸ್ತೀವಿ ನಾವೆಲ್ಲ.
ಪ್ರತಿಭಟನೆ ಬಿಟ್ಟರೆ ಏನಿದೆ ಇವ್ರ ಹತ್ರ? ಇಲ್ಲಿಗಲ್ಲು ರಾತ್ರಿ ರಾತ್ರಿ ಕೆಲಸ ಮಾಡ್ತಾರೆ, ಏನ್ ಮಾಡ್ಬೇಕು ಇವ್ರಿಗೆ? ಈಗ ನಾವು
ಸರ್, ಯಾರ ಮಾರ್ಗಸೂಚನೆ ಮೇಲೆ ಈ ತರ ಆಗ್ತಾ ಇದೆ ಅಂತ
ಚುನಾವಣಾಧಿಕಾರಿ
ಸರ್ ಅವರು ಅವರೇ ಹೇಳಬೇಕು, ಚುನಾವಣಾಧಿಕಾರಿಗಳೇ ಹೇಳಬೇಕು. ಇದಕ್ಕೆಲ್ಲ ಹಿಂದೆ ಯಾರಿದ್ದಾರೆ ಚುನಾವಣಾಧಿಕಾರಿಗಳೇ ಹೇಳಬೇಕು. ಈಗ ಇಷ್ಟೆಲ್ಲ ಮಾಡೋರು ನಾಳೆ ನೌಕರು ಬಂದು ಓಟ್ ಹಾಕಿದ್ಮೇಲೆ ಆ ಬ್ಯಾಲೆಟ್ ಬಾಕ್ಸ್ ಚೇಂಜ್ ಮಾಡೋದು ಏನ್ ಗ್ಯಾರಂಟಿ?
ಸರ್, ಈಗ ಸರ್ಕಾರಿ ನೌಕರರು
ಅವ್ರು ಬೇಕಾದ್ರೆ ಮತ ಓದ್ಕೊಂಡು ಚೇಂಜ್ ಮಾಡೋದು ಏನ್ ಗ್ಯಾರಂಟಿ? ಇದನ್ನೇ ಹಿಂಗ್ ಮಾಡೋರು.
ಸರ್ಕಾರಿ ನೌಕರರೇ ಚುನಾವಣೆನೇ ಈ ತರ ಇದ್ರೆ ಸಾಮಾನ್ಯ ಜನರ ಚುನಾವಣೆ ಗೊಂದಲ ಆಗಲ್ಲ ಅಂತ ಏನ್?
ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್, ನೀವು ಪ್ರಶ್ನೆ ಮಾಡಿ, ಇದನ್ನ ಜನಕ್ಕೆ ಮಾಹಿತಿ ಕೊಡಿ, ಇಲ್ಲಿ ಎಂತ ಕೆಲಸ ಆಗ್ತಾ ಇದೆ ಅಂತ.
ಇವತ್ತು ಇಲ್ಲೆಲ್ಲ ಕೂತಿದ್ದಾರೆ ಚುನಾವಣಾಧಿಕಾರಿಗಳು. ಮೊನ್ನೆ ಮಾತ್ರ ಅದ್ರ ಒಳಗಡೆ ಕೂತಿದ್ರು.
ಆಮೇಲೆ ಚುನಾವಣಾಧಿಕಾರಿ ಕರ್ತವ್ಯದಾಗಿರ್ಬೇಕು, ರಿಟೈರ್ಡ್ ಆಗಿರಬಾರ್ದು.
ಅಲ್ಲಿ ಫೋನ್ ಮಾಡಿ ಕರ್ಸಿ ಅಂದ್ರೆ ಆರೋ ಪತ್ತಾನೇ ಇಲ್ಲ, ಆರೋನೇ ಪತ್ತ ಇಲ್ಲ. ಮೊನ್ನೆ ಸ್ಕ್ರೂಟಿನಿ ಮಾಡುವಾಗ ಅದ್ರ ಒಳಗಡೆ ಒಳಗಡೆ ಸ್ಕ್ರೂಟಿನಿ ಮಾಡಿದ್ದಾರೆ.
ಯಾರೇ ಚುನಾವಣಾಧಿಕಾರಿ ನೇಮಕಾತಿ ಆದ್ರೆ ಬೈಲದಲ್ಲೇ ಇದೆ, ಅವರು ಸರ್ವಿಸ್ ಅಲ್ಲಿ ಇರೋಂಥವ್ರನ್ನ ಚುನಾವಣಾಧಿಕಾರಿ ಆಗ್ಬೇಕು.
ಆರೋ ಪತ್ತಾನೇ ಇಲ್ಲ, ಎಲ್ಲ ಓಡೋಗಿದ್ದಾರೆ.
ಇವರು ರಿಟೈರ್ಡ್ ಆಗಿರೋ ಚುನಾವಣಾಧಿಕಾರಿ ತಂದು ಕೂರಿಸಿದಾರೆ, ಯಾಕಂದ್ರೆ ಅವ್ರು ಹೇಳೋದಂಗೆ ಕೇಳೋದಕ್ಕೋಸ್ಕರ.
ಅಲ್ಲ, ಅಷ್ಟೇ ಅಲ್ಲ, ನಾಳೆ ಕೋರ್ಟ್ ಕೇಸ್ ಹಾಕ್ತೀವಿ, ಕೋರ್ಟಲ್ಲಿ ಕೇಸ್ ಸಂಪರ ಆಯಿತು, ಯಾರು ಶಿಕ್ಷೆ ಕೊಡಬೇಕು? ಅವ್ರು ರಿಟೈರ್ಡ್ ಆಗಿರ್ತಾರೆ, ಅಧಿಕಾರಿದಾರಲ್ಲ ಯಾರು. ಅದಕ್ಕೆ ನೀವು ಯಾರು ಸರ್ವಿಸ್ ಹೇಳ್ತಾರೋ ಅವ್ರನ್ನ ಚುನಾವಣಾಧಿಕಾರಿ ಮಾಡಿದ್ರೆ ನಾಳೆ ಎಲ್ಲ ಪ್ರಶ್ನೆ ಮಾಡಲಿಕ್ಕೆ ಸರಿ ಹೋಗ್ತದೆ. ಇವ್ರು ಚುನಾವಣೆ ಮಾಡಿ ಮನೆಗೆ ಹೋಗ್ಬಿಟ್ರೆ ಯಾರು ಕೇಳೋರು? ಇವರೆಲ್ಲ ಇದನ್ನ ಒಂದೇನು ಸಂಘಟಿತ ಸಂಘಟಿತವಾಗಿ ಒಂದು ಪ್ಲಾನ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ.
ಪ್ಲಾನ್
ಇದು ನಿಜಕ್ಕೂ ಪಾರದರ್ಶಕ ಚುನಾವಣೆ ಅಲ್ಲ, ಇದು ಅಕ್ರಮ. ಈ ಚುನಾವಣೆ ಅಕ್ರಮ ನಡೀತಾ ಇದೆ. ದಯಮಾಡಿ ಚುನಾವಣಾಧಿಕಾರಿಗಳೆಲ್ಲರೂ ಬಂದು ನಮ್ಮ ಮನವಿನ ಸ್ವೀಕರಿಸಬೇಕು, ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಬದಲಾವಣೆ ಮಾಡ್ಬೇಕು.
ಸರ್ಕಾರಿ ನೌಕರರಿಗೆ, ಸರ್ಕಾರಿ ನೌಕರರಿಗೆ, ಸರ್ಕಾರಿ ನೌಕರರಿಗೆ, ಲೋಕೋಪಯೋಗಿ ಇಲಾಖೆಗೆ, ಸರ್ ಎಂ ವಿಶ್ವೇಶ್ವರಯ್ಯಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸರ್ಕಾರಿ ನೌಕರರಿಗೆ.